ಸರಿ, ಏನು ಮಾಡ್ತಿದೀಯಾ? ಏನು ಮಾಡ್ತಿದ್ಯಾ ಮಗನೇ?
ಶುಂಠಿ.
ಶುಂಠಿ ಹಾಕ್ತಿದೀಯಾ? ಏನು ಮಾಡ್ತಾರ ನೀನು? ನೀನು ಏನದು ಹಾಕು.
ನೀರು.
ಹ್ಞೂ ಸಾಕು. ಸ್ಟವ್ ಜಾಸ್ತಿ ಉರಿ ಇಡು, ಉರಿ ಜಾಸ್ತಿ ಇಡು ಸ್ವಲ್ಪ. ಸರಿ, ಏನು ಮಾಡ್ತಿರೋದು ನೀನು? ಸರಿ, ಇಲ್ಲೋಡಿಲಿ, ತಿಂಡಿ ಆಯಿತಾ?
ಇಲ್ಲ.
ಯಾಕೆ? ಯಾಕಾಗಿಲ್ಲ?
ಮಾಡಿಲ್ಲ.
ಯಾಕೆ ಮಾಡಿಲ್ಲ?
ಈಗ ಮಾತಿಲ್ಲ.
ಇವ್ ಏನು ಮಾಡಿಲ್ಲ? ಏನು ತಿಂಡಿ ಅಪ್ಪೋ? ಏನು ತಿಂಡಿ? ಹಾಯ್ ಹೇಳು.
Hi.
Welcome back to Kannada. Oh my god, good morning ಹೇಳು ಎಲ್ರಿಗೂ.
Good morning.
ಚೆನ್ನಾಗಿದ್ದೀರಾ ಹೇಳು. ಏನು ನಿನ್ನ ಹೆಸರು?
ಏನು ಏನದು?
ನಿನ್ನ ಹೆಸರೇನು?
ಏನು?
What is your name Cherry? ಆಯ್ತಾ tea ರೆಡಿ ಆಯ್ತಾ?
ಹ್ಞೂ.
ತೋಚು, ಏನು ಮಾಡ್ತಿದ್ಯಾ?
ಟೀಟ ಆಯಿತು.
ರೆಡಿನಾ?
ಹಾಂ.
tea ರೆಡಿನಾ?
ಹ್ಞೂ.
ಇರು ಇರು, ಆಫ್ ಮಾಡಬೇಡ, ಆಫ್ ಮಾಡಬೇಡ, ಇನ್ನೂ ಅದು ಆಗಬೇಕು. ನಾ ಇಲ್ಲಿ ತಿರುಗು, ಹೇಳು ಏನಾದರೂ. ಏನು ತಿಂದೆ ಇವತ್ತು ಟಿಫನ್ನು?
ಮಾಡಿತು.
ರಾಗಿ ಹಿಟ್ಟಾ? ಓ ಮೈ ಗಾಡ್, ಏನು ಸೂಪರ್.
ಟಿ ಟಿ.
ಕುದೀತಾ ಇದೆಯಾ? ಮತ್ತೆ ಇನ್ನೇನು ಸಮಾಚಾರ?
ಟುನ್ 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 ಟುನ್.
ಸ್ಕೂಲ್ಗೆ ಹೋಗ್ತೀಯಮ್ಮ?
ಹ್ಞೂ.
ಯಾವಾಗಿಂದ?
ಅಮ್ಮಗು.
ನಾನು ಬರಬೇಕಾ?
ಹಾಂ.
ಅಯ್ಯೋ, ಸ್ಕೂಲ್ಗೆ ಯಾವಾಗಿಂದ ಹೋಗ್ತೀಯಾ?
ಹಂಗೈತು.
ಒಂದು ಗಂಟೆ ಆಯಿತಾ?
ಹಾಂ.
ಅಯ್ಯೋ, ಆಯ್ತಾ tea? ಹ್ಞೂ ಆಯಿತಾ?
ಆಯಿತು. ಹಾಂ.
ಹ್ಞೂ ಇನ್ನೂ ಸ್ವಲ್ಪ ಆಗಬೇಕಾ?
ಇನ್ನೊಂದು.
ಹ್ಞೂ ಸರಿ, ಆಫ್ ಮಾಡು, ಸಾಕು, ಆಗಿದೆ. ಹ್ಞೂ ವೆರಿ ಗುಡ್. ಕೊಡಮ್ಮ. ಆಯಿತಾ ರೆಡಿ?
ಹ್ಞೂ.
ಹ್ಞೂ ಹಾಕು. ರೆಡಿನಾ?
ಹ್ಞೂ.
ಓಕೆ, ಇಲ್ಲಿ ಲೋಟಕ್ಕೆ ಹಾಕ್ಬೇಕು ನನಗೆ. ಹ್ಞೂ ಹಿಡ್ಕೊ, ನಾನು ಹಾಕ್ಕೊಡ್ತೀನಿ, ಹಿಡ್ಕೊ.
ಹ್ಞೂ.
ಹ್ಞೂ ಆಯಿತು. ಓ ಸೂಪರ್. ಹಾಂ
ಹ್ಞೂ.
ಹ್ಞೂ
ಅಪ್ಪ.
ಹ್ಞೂ ಯಾರಿಗದು?
ಮಗು.
Thank you.
Thank you.
ಸರಿ, ಬಾಯ್ ಮಾಡಿಬಿಡು ಎಲ್ಲರಿಗೂ.
ಬಾಯ್.
ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ
ಮತ್ತೆ ಸಿಗ್ತೀನಿ. ಅಲ್ಲೇ ಕೇಳು.
ಕೀಪ್ ವಾಚಿಂಗ್, ಕೀಪ್ ವಾಚಿಂಗ್ ಹೇಳಬೇಕು.
ಮಾ. ನಂಗೂ.
ಬಾಯ್ ಮಾಡು.
ನಂಗೂ ಬೇಕು.
ನಿಂಗೆ ಬೇಕು, ಏನು ಬೇಕು?
ಓಯ್, ಇದು ಕೊಡು.
ಹ್ಞೂ ಬಾಯ್ ಮಾಡು, ಬಾಯ್.
ಬಾಯ್.